ನಮ್ಮ ಸಮಾಜದಲ್ಲಿ ಎಷ್ಟೆಲ್ಲ ವಿಚಿತ್ರಗಳು ನಡೀತಾ ಇದಾವೆ ಗೊತ್ತಾ ಸ್ನೇಹಿತರೆ? ಕೆಲವರಿಗೆ ಅಂಕಿ ಅಂಶಗಳೇ ಗೊತ್ತಿಲ್ಲ, ಲೆಕ್ಕನೇ ಬರೋದಿಲ್ಲ, ಆದ್ರೆ ಅವ್ರ ಬಳಿ ಕೋಟಿ ಕೋಟಿ ಹಣ ಕೊಳಿತಾ ಬಿದ್ದಿದೆ. ಮತ್ತೆ ಕೆಲವರು ಗಣಿತದಲ್ಲಿ ಮಹಾಜ್ಞಾನಿಗಳು, ಲೆಕ್ಕದಲ್ಲಿ ಮಾಸ್ಟರ್ಗಳು, ಆದರೆ ಅವರ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದರೆ ಶೂನ್ಯ. ಸೊ ನಾನು ಈ ವ್ಯತ್ಯಾಸ ನೋಡಿದಾಗ ಒಂದು ಪ್ರಶ್ನೆ ಬಂತು, ಹೊಯ್ ಏತಕ್ಕಾಗಿ ಹಣ ಅಂಕಿಗೆ ಲೆಕ್ಕಕ್ಕೆ ಸೀಮಿತವಾಗಿಲ್ಲ? ಹಣವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಗಣಿತದ ಜ್ಞಾನ ಮಾತ್ರ ಸಾಕಾಗಲ್ಲ, ಅದನ್ನು ಹೊರತುಪಡಿಸಿನೂ ಕೂಡ ಒಂದು ಅಂಶ ಇದೆ. ಆ ಯ ಅಂಶ ಯಾವುದು ಅಂತ ಹೇಳಿ ನಾವು ಹುಡುಕೋದಕ್ಕೆ ಹೊರಟಾಗ ನನ್ನ ಗಮನಕ್ಕೆ ಬಂದಿದ್ದೇನು ಅಂದರೆ, Science Behind the Money, ಹಣದ ಹಿಂದೆ ವಿಜ್ಞಾನ ಇದೆ. Money is not mathematics, it's science. Money is not mathematics, it's science. ಹಣದ ಹಿಂದೆ ವಿಜ್ಞಾನ ಇದೆ. ಈ ವಿಜ್ಞಾನ ಹೇಗಿದೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ ಸ್ನೇಹಿತರೆ. ಸೊ ಸೈಕಾಲಜಿ ಮೇಲೆ ನಮ್ಮ ಹಣ ಕೆಲಸ ಮಾಡುತ್ತೆ ಅಂತ ತುಂಬಾ ಜನ ತಿಳ್ಕೊಂಡಿದ್ದಾರೆ. ಹೌದು, ಸರಿ ಇದೆ. ಅದ್ರ ಜೊತೆಗೆ ನಮ್ಮ ಬಯಾಲಜಿ, ನಮ್ಮ ಕೆಮಿಸ್ಟ್ರಿ, ನಮ್ಮ ಫಿಸಿಕ್ಸ್ ಕೂಡ ಒಂದು ಹಣ ಸಂಪಾದನೆಯ ಮಾರ್ಗಕ್ಕೆ ಮುನ್ನುಡಿ ಬರೀತದೆ ಅಂತಂದ್ರೆ ಎಲ್ಲರಿಗೂ ತುಂಬ ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ. ಅದ್ರ ಬಗ್ಗೆ ಡೀಪಾಗಿ ಗಂಭೀರವಾಗಿ ನಾವು ಚರ್ಚೆ ಮಾಡೋಂಥ ಸಮಯ ಬಂದಿದೆ. ಹಾಗಾಗಿ ನಾನು ನನ್ನ UdyamaMitra Kannada YouTube ಚಾನಲ್ ಮೂಲಕ Science Behind the Money ಎನ್ನುವ ಸೀರೀಸ್ ಆಫ್ ಎಪಿಸೋಡ್ಸನ್ನು ಮಾಡ್ತಾ ಇದ್ದೀನಿ. ಈ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ನಾನು ಹಣದ ಹಿಂದಿನ ವಿಜ್ಞಾನವನ್ನ ತಮಗೆ ತಿಳಿಸುವ ಪ್ರಯತ್ನನ ಮಾಡ್ತೀನಿ ಸ್ನೇಹಿತರೆ. ಇದುವರೆಗೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಕೂಡಲೇ ಕೆಳಗಡೆ ಇರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಬೇಕಾಗಿ ವಿನಂತಿ ಸ್ನೇಹಿತರೆ. ಅದಾದ ನಂತರ ನಿಮ್ಗೇನಾದ್ರು ಪ್ರಶ್ನೆಗಳಿದ್ರೆ ಅದನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಾನು ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹೌದು, ಹಣದ ವಿಜ್ಞಾನ, ಆದರೆ ಇದು ಅಂಕೆಯ ವಿಜ್ಞಾನ ಅಲ್ಲ. ಇದು ಮನಸ್ಸಿನ ವಿಜ್ಞಾನ, ಇದು ಭಾವನೆಯ ವಿಜ್ಞಾನ, ಇದು ನಂಬಿಕೆಯ ವಿಜ್ಞಾನ. It's not mathematics, it's the science.
It's the science of the mind, the science of the emotion, the science of the belief. ನಿಮಗೂ ಕೂಡ ಈ ಥರದ ಯೋಚನೆ ಸಾಕಷ್ಟು ಸಾರಿ ಬಂದಿರ್ಬೋದು. ಈ ಲೆಕ್ಕನೇ ಗೊತ್ತಿಲ್ದಿರೋ ವ್ಯಕ್ತಿಗಳು, ಈ ಗಣಿತನೇ ಗೊತ್ತಿಲ್ದಿರೋ ವ್ಯಕ್ತಿಗಳು ಹೇಗೆ ಹಣ ಮಾಡ್ತಾರೆ, ಇವರು ಯಾವ ಸೂತ್ರನ ಅಳವಡಿಸ್ಕೊಂಡಿದ್ದಾರೆ? ನಾವೆಲ್ಲರಿಗೂ ಇದ್ ನಾವೆಲ್ಲರೂ ಇದುವರೆಗೂ ಕೂಡ ಅನ್ಕೊಂಡಿರೋದು ಕಾಂಪೌಂಡ್ ಇಂಟ್ರೆಸ್ಟ್, ಸಿಂಪಲ್ ಇಂಟ್ರೆಸ್ಟ್ ಮೂಲಕ ಹಣ ಚಲಿಸುತ್ತೆ ಅಂತ ಹೇಳಿ. ಇಲ್ಲ, ನಮ್ಮ ಲೈಫಲ್ಲಿ ಅದು ಚಲಿಸ್ತಾ ಇರೋದು ಕಾಂಪೌಂಡ್ ಎಮೋಷನ್ ಮತ್ತು ಸಿಂಪಲ್ ಫೇತ್ನಿಂದಾಗಿ. Money respond to emotion, not education. ಸ್ನೇಹಿತರೆ, ಇದನ್ನ ಗಮನ ಇಟ್ಟು ಕೇಳಿ. Money respond to emotion, not education. ಹಣ ಭಾವನೆಗೆ ಪ್ರತಿಕ್ರಿಯಿಸುತ್ತೆ, ಶಿಕ್ಷಣಕ್ಕೆ ಅಲ್ಲ. ಇದೀಗ ಸ್ವಲ್ಪ ವಿಜ್ಞಾನದ ಕಡೆ ನೋಡೋಣ. ನಮ್ಮ ಮೆದುಳಿನಲ್ಲಿ ಒಂದೆರಡು ಪಾರ್ಟ್ಸ್ಗಳ ಬಗ್ಗೆ ಮಾತಾಡೋಣ. ತುಂಬ ಪಾರ್ಟ್ಸ್ ಇದೆ, ಅದರಲ್ಲಿ ಒಂದೆರಡು ಪಾರ್ಟ್ಸ್ ಬಗ್ಗೆ ಮಾತಾಡೋಣ. Prefrontal cortex and amygdala. So ನಾ ಒಬ್ಬ ಮನುಷ್ಯ ಸಕ್ಸಸ್ ಆಗಬೇಕು, ಹಣ ಸಂಪಾದನೆ ಮಾಡಬೇಕು ಅಂತಂದ್ರೆ ಈ ಎರಡು ಪಾರ್ಟ್ಗಳು ನಮ್ಮ ಬ್ರೈನಲ್ಲಿ ಇದಾವಲ್ಲ, ಅವುಗಳ ಪಾತ್ರ ಬಹು ದೊಡ್ಡದು ಸ್ನೇಹಿತರೆ. ಈ ಏನು ಡಾಕ್ಟರ್ಗಳನ್ನ ಹೊರತುಪಡಿಸಿದ್ರೆ ತುಂಬ ಜನ ಈ ಎರಡು ಪದಗಳನ್ನು ಕೇಳಿರೋ ಸಾಧ್ಯತೆ ಕಡಿಮೆ ಇದೆ ಸ್ನೇಹಿತರೆ. Prefrontal cortex, amygdala. Prefrontal cortex ಏನ್ ಮಾಡುತ್ತೆ ಅಂದ್ರೆ, ಇದು ನಮ್ಮ ಕಣ್ಣಿನ ಹಿಂಭಾಗದಲ್ಲಿ ಇರುತ್ತೆ. ಇದು ಲಾಜಿಕ್, ಲೆಕ್ಕಾಚಾರ, ಯೋಜನೆ, ನಿರ್ಧಾರ, ಏನು ಡಿಸಿಷನ್ ಅಂತ ಕರಿತೀವಿ, ಅದೆಲ್ಲದನ್ನು ಅದು ತಗೊಳುತ್ತೆ. ಅದನ್ನ ನಮ್ಮ ದೇಹದ ಸಿ ಇ ಒ ಅಂತ ಕರಿತೀವಿ ನಾವು, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್. ನಮ್ಮ ದೇಹಕ್ಕೆ ಸಿ ಇ ಒ ಯಾರು ಅಂತಂದ್ರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್, ಅದು ಕಣ್ಣಿನ ಹಿಂಭಾಗದಲ್ಲಿ ಇರುತ್ತೆ. ಇನ್ನೊಂದು ಅಮೆಗ್ಡಾಲ್ ಅಂತ ಹೇಳಿ, ಇದು ತುಂಬಾ ಚಿಕ್ಕದಾಗಿರುತ್ತೆ ಎರಡು. ಇದ್ರ ಕೆಲಸ ಏನು ಅಂದ್ರೆ ಎಮೋಷನ್, ಭಯ, ಆಸೆ, ಸಂತೋಷ, ದುರಾಸೆ. ಸೊ ಇದಕ್ಕೆಲ್ಲ ಭಾವನೆಗಳಿಗೆ ಇದು ಮೋಟಿವೇಶನ್ ಮಾಡ್ತಾ ಇರುತ್ತೆ. ಈ ಭಾಗ ಎಮೋಷನ್ಗಳಿಗೆ ಪ್ರೇರಣೆ ಕೊಡ್ತಾ ಇರುತ್ತೆ. ನೋಡಿ, ಜಗತ್ತಿನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಹಣ ಇನ್ವೆಸ್ಟ್ಮೆಂಟ್ ಆಗೋದು, ಡಿಸೈಡ್ ಆಗೋದು ಎಮೋಷನ್ ಮೇಲೆ ಸ್ನೇಹಿತರೆ. ಭಾವನೆಗಳ ಮೇಲೆ ಹಣ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ. ಸೊ ಭಾವನೆಗಳ ಮೇಲೆ ಇನ್ವೆಸ್ಟ್ಮೆಂಟ್ ಹಾಕುವ ಹಣದಿಂದ ನಾವು ಲಾಜಿಕಲ್ಲಿ ಲಾಭ ತೆಗಿಯಕ್ಕಾಗಲ್ಲ. The brain counts numbers, but the heart counts possibilities. ಹೀಗಾಗಿ ಒಬ್ಬ ವ್ಯಕ್ತಿಗೆ ಅಂಕಿ ಗೊತ್ತಿಲ್ಲದೆ ಇದ್ರೂ ಕೂಡ ಅವನ ಮನಸ್ಸು ಸದೃಢವಾಗಿದ್ದರೆ, ಅವನ ಹೃದಯ ಸದೃಢವಾಗಿದ್ದರೆ, ಅವನ ಬ್ರೈನ್ ಸದೃಢವಾಗಿದ್ದರೆ ಅವನ ಎಮೋಷನಲ್ ಫ್ರೀಕ್ವೆನ್ಸಿ ಇದೆಯಲ್ಲ, ಅದು ಹೈ ಇದ್ದಾಗ ಹಣದತ್ತ ಅವನನ್ನು ಆಕರ್ಷಣೆ ಮಾಡುತ್ತೆ, ಹಣ ಅವನನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಆ ಹಣ ಅವನ ಕಡೆ ಹೋಗುತ್ತೆ. ಸೊ ಇದರ ಹಿಂದ್ಗಡೆ ನಮ್ಮ ಬಯಾಲಜಿ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡುತ್ತೆ. ನಿಮಗೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅಂದರೆ ಏನು ಅನ್ನೋದನ್ನು ನಾನು ಮುಂದೆ ಇನ್ನೊಂದು ವಿಡಿಯೋನ ಮಾಡಿ ಇನ್ ಡೀಟೇಲ್ ಆಗಿ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಅಮೆಗ್ಡಾಲ್ ಅನ್ನೋ ಏನು ಇನ್ನೊಂದು ಪದ ಇದೆ, ಅದರ ಬಗ್ಗೆನೂ ಕೂಡ ವಿಸ್ತಾರವಾದ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿನ ಕೊಡ್ತೀನಿ. ನೀವು ಈ ನಮ್ಮ ಯಾರ್ಯಾರು ಇದುವರೆಗೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇದೀಗಲೇ ಕೆಳಗಡೆ ಇರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ರೀತಿಯ ಕುತೂಹಲಕಾರಿಯಾದಂತಹ ನಮ್ಮ ದಿನನಿತ್ಯದ ಜೀವನಕ್ಕೆ ಬೇಕಾದ ವಿಜ್ಞಾನವನ್ನು ನಾವು ಅರ್ಥಕೊಳ್ಳೋಂಥ ಪ್ರಯತ್ನನ ಮಾಡೋಣ ಸ್ನೇಹಿತರೆ. ನೋಡಿ, ಈಗ ನಾವು ದಿನನಿತ್ಯ ನೋಡುವಂಥ ಒಂದು ಉದಾಹರಣೆಯನ್ನ ಮತ್ತೆ ಮೆಲುಕು ಹಾಕೋಣ. ನೋಡಿ, ನಿಮ್ಮ ಊರಲ್ಲಿ ಒಂದು ದೊಡ್ಡ ಮಾರುಕಟ್ಟೆ ಇದೆ. ಅಲ್ಲಿ ಎರಡು ಥರದ ವ್ಯಾಪಾರಿಗಳಿದ್ದಾರೆ. ಒಬ್ಬ M B A graduate, laptop ಇಟ್ಕೊಂಡು, ಎಕ್ಸೆಲ್ ಶೀಟ್ ಇಟ್ಕೊಂಡು, ಸ್ಟ್ರಾಟಜಿ ಇಟ್ಕೊಂಡು, ಚಾರ್ಟ್ ಇಟ್ಕೊಂಡು ಬಿಸ್ನೆಸ್ ಮಾಡೋ ವ್ಯಕ್ತಿ. ಮತ್ತೊಬ್ಬ ನಮ್ಮ ಥರ ಗಡ್ಡ ಬಿಟ್ಕೊಂಡು, ಹರಕಲು ಕುರುಕಲು ಹಂಗೆ ಹಾಕ್ಕೊಂಡು ಹೆಂಗೆಂಗೋ ಇರ್ತಾನ ಅವನು. ಆ ಥರ ನಗುಮುಖದಲ್ಲಿ, ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾನೆ. ಸೊ ನಾವು ಹೋಗಿ ನೋಡಿದರೆ ಈ ಟಿಪ್ ಟಾಪ್ ಆಗಿರೋ M B A graduate laptop ಇಟ್ಕೊಂಡು ಯಾರು ಮಾಡ್ತಾ ಇರ್ತಾನಲ್ಲ, ಅವನ ಹತ್ತು ಪರ್ಸೆಂಟ್ ಹೈಯೆಸ್ಟ್ ಬಿಸ್ನೆಸ್ಸನ್ನು ನಮ್ಮ ಥರನೇ ಹೆಂಗೆಂಗೋ ಶರ್ಟ್ ಹಾಕೊಂಡು ಗಡ್ಡ ಬಿಟ್ಕೊಂಡಿರ್ತಕ್ಕಂಥ ನಗುಮುಖದ ವಿಶ್ವಾಸವನ್ನು ಗ್ರಾಹಕರ ಹತ್ರ ಗಳಿಸಿರ್ತಾನಲ್ಲ, ಅವನು ಮಾಡ್ತಾ ಇರ್ತಾನೆ. ಅವನಿಗೆ ಹೆಚ್ಚು ಗ್ರಾಹಕರು ಹೋಗ್ತಾ ಇರ್ತಾರೆ. ಯಾಕೆ ಹೋಗ್ತಾ ಇರ್ತಾರೆ ಅಂದರೆ, ಆ ನಗುವಿನಲ್ಲಿ ಒಂದು ವಿಶ್ವಾಸ ನೋಡ್ತಾರೆ, ಅವನಲ್ಲಿ ಒಂದು ನಂಬಿಕೆಯನ್ನ ನೋಡ್ತಾರೆ. ಸೊ ಬಿಸ್ನೆಸ್ ಇದೆಯಲ್ಲ, ಆ ಎಲ್ಲ ಫಾರ್ಮುಲಾ, ಬಿಸ್ನೆಸ್ ಫಾರ್ಮುಲಾಗಳನ್ನು, ಮ್ಯಾಥಮೆಟಿಕಲ್ ಫಾರ್ಮುಲಾಗಳನ್ನು ಬೀಟ್ ಮಾಡೋ ಶಕ್ತಿ ಯಾವುದಕ್ಕಿದೆ ಅಂದರೆ ಫೀಲಿಂಗ್ಸಿಗಿದೆ. ಮ್ಯಾಥಮೆಟಿಕಲ್ ಫಾರ್ಮುಲಾಗಳನ್ನು ಬೀಟ್ ಮಾಡೋ ಶಕ್ತಿ ಯಾವುದಕ್ಕಿದೆ ಅಂದರೆ ಫೀಲಿಂಗ್ಸಿಗಿದೆ. Feelings only beats formulas. ಆ ಫೀಲಿಂಗ್ಸ್ ಹೆಂಗೆ ಕ್ರಿಯೇಟ್ ಆಗುತ್ತೆ? ನಮ್ಮ ಕೆಮಿಕಲ್ಸ್ ಅಂದರೆ ರಾಸಾಯನಿಕ ಕ್ರಿಯೆಗಳು ನಮ್ಮ ದೇಹದಲ್ಲಿ ನಡೀತದೆ, ಅದ್ರ ಮೇಲೆ ನಮ್ಮ ಎಮೋಷನ್ಸ್ಗಳು ಬರ್ತದೆ. ಅದು ಹೇಗೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಗ್ರಾಹಕ ಲೆಕ್ಕ ನೋಡೋದಿಲ್ಲ, ಅವನು ಮನಸ್ಸು, ಗ್ರಾಹಕನ ಮನಸ್ಸು ಇವರು ನಮ್ಮವರು ಅನ್ನೋ ವಿಶ್ವಾಸದಲ್ಲಿ ನೋಡ್ತದೆ. ಇದನ್ನ ನ್ಯೂರೋ ಸೈನ್ಸ್ನಲ್ಲಿ ನಿಮ್ಗೆ ಗೊತ್ತಿರಲಿ, ಇದನ್ನ ನ್ಯೂರೋ ಸೈನ್ಸ್ನಲ್ಲಿ ಮಿರರ್ ನ್ಯೂರಾನ್ ಎನ್ನುವ ಪದ ಬರುತ್ತೆ. ಇದು ಆ್ಯಕ್ಚುಲಿ ಯಾರ್ಯಾರು ಬಿಸ್ನೆಸ್ ಮಾಡ್ತೀರಾ, ಯಾರ್ಯಾರು ಸಾರ್ವಜನಿಕರ ಜೊತೆಗೆ ಬೆರೀತೀರಾ, ಸೊ ಅವರೆಲ್ಲರಿಗೂ ಈ ಪದ ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಇದು ನಮ್ಮ ಬಾಡಿಯಲ್ಲಿ ಇರ್ತಕ್ಕಂಥದ್ದು. ನ್ಯೂರಾನ್ ಸೈನ್ಸಲ್ಲಿ ಇದನ್ನು ಹೇಳ್ತಾರೆ, ಮಿರರ್ ನ್ಯೂರಾನ್ ಎನ್ನುವ ಪದ. ಇದ್ರ ಕೆಲಸ ಏನು ಅಂದರೆ, ನಾನು ನನ್ನ ಎದುರುಗಡೆ ಇರೋ ವ್ಯಕ್ತಿ ಜೊತೆಗೆ ನಗುನಗ್ತಾ ಮಾತಾಡಿದರೆ ಆ ಎದುರುಗಡೆ ಇರೋ ವ್ಯಕ್ತಿನೂ ಕೂಡ ನಗ್ನಗ್ತಾ ನನಗೆ ಉತ್ತರ ಕೊಡ್ತಾನೆ. ಅವನು ಮೇಲ್ಗಡೆ ಫೇಸಲ್ಲಿ ನಗ್ಲಿಲ್ಲ ಅಂದ್ರೂ ಕೂಡ ಅವನ ಹೃದಯದಲ್ಲಿ, ಅವನ ಮನಸ್ಸಿನಲ್ಲಿ ಒಂದು ನಗು, ಒಂದು ಉಲ್ಲಾಸ ಬರುತ್ತೆ. ಅಂದರೆ ನಾವು ನಗನಗ್ತಾ ಮಾತಾಡಿದರೆ ಎದುರುಗಡೆ ಇರೋ ವ್ಯಕ್ತಿನೂ ಕೂಡ ನಗನಗ್ತಾ ರೆಸ್ಪಾನ್ಸ್ ಮಾಡ್ತಾನೆ. ನಾವು ಆಕ್ರೋಶದಲ್ಲಿ ರಿಪ್ಲೈ ಮಾಡಿದರೆ ಅವನ ಮನಸ್ಸಲ್ಲೂ ಒಂದು ಆಕ್ರೋಶದ ರಿಪ್ಲೈ ಬರುತ್ತೆ. ನಾವು ಸಿಟ್ಟು ಮಾಡಿದರೆ ಅವನ ಮನಸ್ಸಿಂದನೂ ಕೂಡ ಒಂದು ಸಿಟ್ಟಿನ ರಿಪ್ಲೈ ಬರುತ್ತೆ. ಕೆಲವ್ರದ್ದು ಎಕ್ಸ್ಪ್ರೆಸ್ ಆಗುತ್ತೆ, ಇನ್ನು ಕೆಲವ್ರದ್ದು ಮನಸ್ಸಿನಲ್ಲೇ ಫ್ಲೋ ಆಗುತ್ತೆ. ಸೊ ಹಾಗಾಗಿ ಇದನ್ನ ಏನಂತ ಕರೀತಾರೆ ಅಂದರೆ ಮಿರರ್ ನ್ಯೂರಾನ್ ಅಂತ ಹೇಳಿ. ನಾವು ಏನನ್ನ ಎದುರುಗಡೆಯವ್ರಿಗೆ ಪ್ರೆಸೆಂಟ್ ಮಾಡ್ತೀವೋ ಅವ್ರ ರಿಪ್ಲೈನೂ ಕೂಡ ಅದೇ ಥರನೇ ಇರುತ್ತೆ. ಹಾಗಾಗಿ ನಾವು ಯಾವಾಗೂ ಕೂಡ ಈ ಹಣ ಮತ್ತು ವ್ಯವಹಾರ ಮಾಡಬೇಕಾದ್ರೆ ನೀವು ಎದುರಾಳಿಯ ಮತ್ತು ನಿಮ್ಮ ಎದುರುಗಡೆ ಇರುವ ಗ್ರಾಹಕ ಅಥವಾ ಮನುಷ್ಯನ ಹತ್ರ ನಾವು ನಂಬಿಕೆಯಿಂದ ಮಾತಾಡಬೇಕು, ವಿಶ್ವಾಸದಿಂದ ಮಾತಾಡಬೇಕು. ಸೊ ಆ ನಂಬಿಕೆ ಮತ್ತು ವಿಶ್ವಾಸದಿಂದ ಮಾತಾಡಿದಾಗ ನಮ್ಮ ಬಾಡಿಯಲ್ಲಿ ಟ್ರಸ್ಟ್ ಹಾರ್ಮೋನ್ ಟ್ರಸ್ಟ್ ಹಾರ್ಮೋನ್ ಯಾವುದು? ಆಕ್ಸಿಟೋಸಿನ್ ಬಿಡುಗಡೆ ಆಗುತ್ತೆ. ನೋಡಿ, ನಾನು ಯಾಕೆ ಕೆಮಿಸ್ಟ್ರಿ ಅಂತ ಹೇಳಿದೆ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಟ್ರಸ್ಟ್ ಹಾರ್ಮೋನ್ ಆಕ್ಸಿಟೋಸಿನ್ ಅನ್ನೋ ಒಂದು ರಾಸಾಯನಿಕ ಬಿಡುಗಡೆ ಆಗುತ್ತೆ. ಈ ರಾಸಾಯನಿಕ ಬಿಡುಗಡೆ ಆದಾಗ ಆ ಎದುರುಗಡೆ ಇರೋ ವ್ಯಕ್ತಿಗೆ ನಮ್ಮ ಜೊತೆಗೆ ಟ್ರಸ್ಟ್ ಬಿಲ್ಡ್ ಆಗುತ್ತೆ, ಬಾಂಡಿಂಗ್ ಬಿಲ್ಡ್ ಆಗುತ್ತೆ, ಎಮೋಷನ್ ಬಿಲ್ಡ್ ಆಗುತ್ತೆ. ಸೊ ಎಮೋಷನ್ ಪ್ಲಸ್ ಎನರ್ಜಿ, ವ್ಯವಹಾರದ ಅತಿ ದೊಡ್ಡ ಶಕ್ತಿ ಯಾವುದು ಅಂದರೆ ಎಮೋಷನ್ ಪ್ಲಸ್ ಎನರ್ಜಿ. ಇದೇ ಬಿಸ್ನೆಸ್ಸಿನ ನಿಜವಾದ ಸಾಫ್ಟ್ವೇರ್ ಮತ್ತು ಹಣದ ಹರಿವಿನ ಬಹುಮುಖ್ಯವಾದ ಸಾಫ್ಟ್ವೇರ್ ಸ್ನೇಹಿತರೆ. ನೋಡಿ, ನಾನು the power of purpose ಅಂದರೆ ಉದ್ದೇಶದ ಶಕ್ತಿನ ಹೇಳೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಿಮಗೆ ಇನ್ಫೋಸಿಸ್ನ ಸುಧಾಮೂರ್ತಿ ಅವ್ರು ಗೊತ್ತಿರ್ಬೋದು. ಅವ್ರಿಗೆ ಒಂದು ವಿದ್ಯಾರ್ಥಿ ವೇತನ ಬಂದಾಗ ಅವರು ಆ ವಿದ್ಯಾರ್ಥಿ ವೇತನ ಬಡ ವಿದ್ಯಾರ್ಥಿಗಳಿಗೆ ಕೊಟ್ಬಿಡ್ತಾರೆ. ಅವ್ರೇನು ಭಾವಿಸಿದ್ರು, ನಾನು ಯಾರಿಗಾರು ಕೊಟ್ಟರೆ ದೇವ್ರು ನನಗೆ ಕೊಡ್ತಾನೆ ಬಿಡಿ ಅಂತ ಅವ್ರು ಭಾವಿಸಿದ್ರು. ಬಟ್ ರಿಯಾಲಿಟಿ ಏನು ಅಂದರೆ, ಇದ್ರ ಹಿಂದ್ಗಡೆ ಒಂದು ವಿಜ್ಞಾನ ಇದೆ. ಯಾವ ವಿಜ್ಞಾನ ಗೊತ್ತಾ? ಎನರ್ಜಿ ಫ್ಲೋ ಸೈನ್ಸ್ ಅಂತ ಕರೀತಾರೆ ಅದಕ್ಕೆ. ಏನು ಎನರ್ಜಿ ಫ್ಲೋ ಸೈನ್ಸ್ ಅಂತ ಹೇಳಿ. ನೀನು ಕೊಟ್ಟಾಗ ನಿನ್ನ ಮೆದುಳಿನಲ್ಲಿ ನಾನು ಅಥವಾ ನೀವು ಏನಾದರೂ ಯಾರಿಗಾರು ಕೊಟ್ಟಾಗ ಅಲ್ಲಿ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಏನು? ಸೆರೆಟೋನಿನ್ ಅನ್ನೋ ಒಂದು ಕೆಮಿಕಲ್ ಮತ್ತು ಡಫಾಮಿನ್ ಅಂತಕ್ಕಂಥ ಒಂದು ಕೆಮಿಕಲ್ ಬಿಡುಗಡೆ ಆಗ್ತದೆ. ಅದು ನಮ್ಮ ಮನಸ್ಸಿಗೆ I am abundant ಅನ್ನುವ ಒಂದು ಭಾವನೆಯನ್ನ ಕೊಡ್ತದೆ. ಈ ಭಾವನೆ ಹಣದ ಫ್ರೀಕ್ವೆನ್ಸಿ ಹಣದ ಫ್ರೀಕ್ವೆನ್ಸಿ ಕಡೆಗೆ ನಮ್ಮನ್ನು ಅಟ್ರಾಕ್ಟ್ ಮಾಡ್ತದೆ. ಅದು ಹೇಗೆ ಅನ್ನೋದನ್ನ ಮುಂದಿನ ಸೀರೀಸ್ಗಳಲ್ಲಿ ಇನ್ನೂ ವಿಸ್ತಾರವಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ.